ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ದಿನ ನಾವು ತೊಗರಿಬೇಳೆ ಹೋಳಿಗೆ ಮಾಡ್ತಾ ಇದ್ದೀವಿ. ತೊಗರಿಬೇಳೆ ಹೋಳಿಗೆಗೆ ಬೇಕಾಗೋ ಸಾಮಗ್ರಿಗಳು: ಚಿರೋಟಿ ರವೆ, ತೊಗರಿಬೇಳೆ, ಬೆಲ್ಲ, ಎಣ್ಣೆ, ಉಪ್ಪು ಮತ್ತು ಅರಿಶಿನ. ಒಂದು ಬೌಲ್ಗೆ ಚಿರೋಟಿ ರವೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ಅರಿಶಿನ, ಒಂದು ಎರಡು ಚಮಚ ಎಣ್ಣೆ ಹಾಕಿ ನೀರು ಹಾಕಿಬಿಟ್ಟು ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು, ಸಾಫ್ಟಾಗಿ ಕಲಿಸ್ಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ರವೆ ಆದ್ದರಿಂದ ಚೆನ್ನಾಗಿ ನೆನಿಬೇಕಾಗುತ್ತೆ ಇದು. ಈ ಕಲಸಿರೋ ಹಿಟ್ಟು ಮೇಲೆ ಒಂದು ಚಮಚ ಎಣ್ಣೆ ಹಾಕಿ ಈ ರೀತಿ ಒಂದು ಚಮಚ ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ನಾದಿ ಇದನ್ನು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೆನೆಸ್ಬೇಕು. ಈ ಕಣಕ ರೆಡಿ ಇದೆ. ಒಂದು ಕುಕ್ಕರ್ಗೆ ತೊಳೆದಿರೋ ತೊಗರಿಬೇಳೆ, ತೊಗರಿಬೇಳೆ ಮುಳುಗೋ ಅಷ್ಟು ನೀರು ಹಾಕಿ, ತುಂಬ ನೀರು ಹಾಕಬಾರ್ದು, ಯಾಕೆಂದರೆ ಇದನ್ನು ತಿರುವಿ ಮಾಡಲ್ಲ ನಾವು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಸಾಫ್ಟಾಗಿ ಬೇಯಿಸ್ಕೊಳ್ಳಿ. ಎಷ್ಟು ಸಾಫ್ಟಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಹೂರಣ ಬರುತ್ತೆ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಮೂರರಿಂದ ನಾಲ್ಕು ವಿಷಲ್ ಬರ್ಸಿ ನೋಡಿ. ಈ ರೀತಿ ಸಾಫ್ಟಾಗಿ ಬೇಯಿಸ್ಕೋಬೇಕು. ಇದನ್ನು ಹಿಂಗೆ ಸ್ಮ್ಯಾಶ್ ಮಾಡಿ, ಚೆನ್ನಾಗಿ ಸ್ಮ್ಯಾಶ್ ಮಾಡಿ. ಒಂದು ಪ್ಯಾನ್ಗೆ ಸ್ವಲ್ಪ ನೀರು ಹಾಕಿ ಬೆಲ್ಲ ಹಾಕಿ ಬೆಲ್ಲ ಕರಗಿಸ್ಕೋಬೇಕು. ಬೆಲ್ಲ ಕರಗಿದ್ರೆ ಸಾಕು, ಪಾಕ ಏನು ಬರೋದು ಬೇಡ. ಈಗ ಬೆಲ್ಲ ಕರಗಿದೆ. ಇದನ್ನು ಒಂದು ಪಾತ್ರೆಗೆ ಸೋಸ್ಕೋಬೇಕು. ಈ ರೀತಿ ಒಂದು ಪಾತ್ರೆಗೆ ಸೋಸ್ಕೊಳ್ಳಿ ಕರಗಿರೋ ಬೆಲ್ಲನ.
ಸೋಸಿರೋ ಬೆಲ್ಲನ ಪ್ಯಾನ್ಗೆ ಹಾಕಿ ಇದಕ್ಕೆ ಬೆಂದಿರುವ ತೊಗರಿಬೇಳೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವಿಲ್ಲಿ ತೊಗರಿಬೇಳೆ ಉಪಯೋಗಿಸಿರೋದ್ರಿಂದ ಇದು ಸಾಫ್ಟಾಗಿ ಬೇಯುತ್ತೆ, ಹಾಗಾಗಿ ತಿರುವೋ ಅವಶ್ಯಕತೆ ಬರೋದಿಲ್ಲ. ಬೇಳೆ ತಿರುವುದಲೇ ಹೋದ್ರೂ ಹೂರಣ ಚೆನ್ನಾಗಿ ಬರುತ್ತೆ. ಈ ರೀತಿ ಮಗಸ್ತಾ ಇರಿ. ಒದ್ದೆ ಕೈಯಲ್ಲಿ ನೀವು ಹೂರಣ ಮುಟ್ಟಿದಾಗ ಕೈಗೆ ಹೂರಣ ಅಂಟ್ಕೊಳ್ಳಲ್ಲ. ಹೂರಣ ರೆಡಿಯಾಗಿದೆ ಅಂತ ಅರ್ಥ. ರೆಡಿಯಾಗಿರೋ ಹೂರಣನ ತಣ್ಣಗಾಗಲು ಬಿಡಿ. ಹೂರಣದುಂಡೆ ರೆಡಿ ಮಾಡ್ಕೊಂಡಿದ್ದೆ. ಒಂದು ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಸವರಿ. ಸ್ವಲ್ಪ ಕಣಕ ತಗೊಂಡು ಈ ರೀತಿ ಅಗಲ ಮಾಡಿ ಇದ್ರ ಒಳಗಡೆಗೆ ಹೂರಣ ಇಟ್ಬಿಟ್ಟು ಕ್ಲೋಸ್ ಮಾಡಿ. ಇದನ್ನು ಬಾಳೆ ಎಲೆ ಮೇಲಿಟ್ಟು ಲಟ್ಟಣಿಗೆಯಿಂದ ಲಟ್ಟಿಸ್ರಿ. ನೀವು ಈ ಹೋಳಿಗೆ ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೋಬಹುದು. ರವೆ ಉಪಯೋಗಿಸಿರೋದ್ರಿಂದ ಹೋಳಿಗೆ ಹರಿಯಲ್ಲ. ನೋಡ್ರಿ, ಎಷ್ಟು ಅಗಲ ಬೇಕಾದ್ರೂ ಮಾಡಬಹುದು ಇದನ್ನು, ಒಂಚೂರು ಹರಿಯಲ್ಲ. ಈಗ ಲಟ್ಸಿರೋ ಹೋಳಿಗೆನ ಕಾವಲಿ ಮೇಲೆ ಹಾಕಿ ಎಲೆ ತೆಗೆದ್ರೆ ನೋಡಿ ಒಂಚೂರು ಅಂಟಿರಲ್ಲ ಎಲೆಗೆ. ಎರಡೂ ಕಡೆ ಬೇಯಿಸಬೇಕು. ಯುಗಾದಿ ಹಬ್ಬದ ಹೋಳಿಗೆ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.